ಅಧ್ಯಕ್ಷರೇ, ಈಗ ನೀವು ಸ್ವಲ್ಪ ಬದಲಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ. ನೀವು ನಿಮ್ಮ ಫೇಸ್ ನೋಡಿದಾಗ ಸ್ವಲ್ಪ ಕಳೆ ಬಂದು ಬದಲಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ನಮಗೆ ಇದರಲ್ಲಿ ನಿಯಮಾವಳಿಗಳಲ್ಲಿ ಪ್ರಕಾರ
ಯಾವ ಈ ಅನಿಸಿಕೆ ಯಾವಾಗಲೂ ನಿಮ್ಮ ತಲೆಯಲ್ಲಿ ಇರ್ಲಿ ಅಂತ ಕೇಳಲಿಕ್ಕೆ ನಾನು
ಅಲ್ಲ, ನೀವು ಇನ್ನ ಪ್ರಾರಂಭ ಮಾಡೋದಕ್ಕಿಂತ ಮೊದಲೇ ಎದ್ದು ನಿಂತವ್ರು ಇವರು.
ಇರ್ಲಿಲ್ಲ.
ಬಯಸುವಂತ ಅಲ್ಲ, ಯಾವ ಇರ್ಲಿ ಅಂತ ಹೇಳುದು ನಾನು.
ಹೊರಗಾಕೆ.
ನಿನ್ನೆ ಸ್ವಲ್ಪ ಬದಲಾಗಿದ್ರಿ, ಇವತ್ತು ಸ್ವಲ್ಪ ಬದಲಾಗಿದೆ ಅಂತ ಅನ್ಕೋತೇನೆ.
ಇಲ್ಲ ಇಲ್ಲ,
ಹಾಗಾಗಿ ದಯಮಾಡಿ
ಅಲ್ಲ, ಅವ್ರಕ್ಕಿಂತ
ಈಗ
ಚರ್ಚೆಗೊಂದು ಅವಕಾಶ ಕೊಡಿ,
ಮೊದಲು ನೀವೇ ಹೇಳ್ತಿರಲ್ಲ.
ಮಾಡುವ ಅದರ ಚರ್ಚೆ ಬರುವ ಅದಕ್ಕೆ
ಚರ್ಚೆಗೊಂದು ಅವಕಾಶ ಕೊಡಿ.
ಅಲ್ಲ, ಚರ್ಚೆಗಳ
ಮುಂಚೆ
ಅಲ್ಲ, ಯಾವಾಗ ಬರುವ
ತಗೊಂಡಿಲ್ಲ
ನಿನ್ನೆ
ಅಂತ ಚರ್ಚೆಗೆ ಯಾವಾಗ ಬರೋದು ಅಧ್ಯಕ್ಷರೇ? ಮೂಲ ಚರ್ಚೆ ಮಂಥನದಾದ ಸಮಸ್ಯೆ ಮೂಲ ಚರ್ಚೆ ಮಂಥನದಾದ ಸಮಸ್ಯೆ ಬನ್ನಿ
ಈಗ ಬೋಲು ಎಂಕ ದಾಲ ಸಮಸ್ಯೆ ಯಾನ್ ಪನ್ಲಕ ನಿಕ್ಲೆ ದಾನ ಸಮಸ್ಯೆ ನೀವು ಐಡೆಡ್ ಬೋದು ಕೊಲು ನಿಗಳ ಸಮಸ್ಯೆ
ಅಧ್ಯಕ್ಷರೇ.
ಇದು ಯಾವ ಭಾಷೆ ಮಾತಾಡ್ತೀರಿ ಅರ್ಥ ಆಯ್ತಾ?
ಉಂಡ ಯಾನ್ ಪನ್ಲಕ ಕೇಂಡ ಏತ್ ಆರಾಮ ನಿಕ್ಲೆ ಪೋಲಿ
ಅಲ್ಲ, ಯಾವ ಭಾಷೆ ಮಾತಾಡ್ತೀರಿ?
ಈರೊಂಜಿ ಮಲ್ಲ ಮನಸ್ಸು ಮಂತಡ ಚರ್ಚೆ ಆಗ್ಬಿಡು, ಒಂದು ವಿಷಯ ಗೊತ್ತಾವಡತಾ ಈರೊಂದು ಚರ್ಚೆ ಮನ್ಪರ್ನ ತಯಾರಿದ್ದಾರೆ ಬಂಡ
ಅಲ್ಲ, ಮಿನಿಸ್ಟರ್ ಆಗಿ ಯಾವ ಭಾಷೆ ಮಾತಾಡ್ತೀರಿ?
ಯಾ ನಾವು ಪನ್ಪುನಿ ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಲಿಗೆ ಪೂರ.
ಅಂತ ಅಧ್ಯಕ್ಷರೇ.
ಈಗ
ಮಾನ್ಯ ಅಧ್ಯಕ್ಷರೇ,
ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ ಅದ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಮೂಲ ಚರ್ಚೆ ಮಂಥನದಾದ ಸಮಸ್ಯೆ ಮೂಲ ಚರ್ಚೆ ಮಂಥನದಾದ ಸಮಸ್ಯೆ ಬನ್ನಿ
ಈಗ ಬೋಲು ಎಂಕ ದಾಲ ಸಮಸ್ಯೆ ಯಾನ್ ಪನ್ಲಕ ನಿಕ್ಲೆ ದಾನ ಸಮಸ್ಯೆ ನೀವು ಐಡೆಡ್ ಬೋದು ಕೊಲು ನಿಗಳ ಸಮಸ್ಯೆ
ಅಧ್ಯಕ್ಷರೇ.
ಇದು ಯಾವ ಭಾಷೆ ಮಾತಾಡ್ತೀರಿ ಅರ್ಥ ಆಯ್ತಾ?
ಉಂಡ ಯಾನ್ ಪನ್ಲಕ ಕೇಂಡ ಏತ್ ಆರಾಮ ನಿಕ್ಲೆ ಪೋಲಿ
ಅಲ್ಲ, ಯಾವ ಭಾಷೆ ಮಾತಾಡ್ತೀರಿ?
ಈರೊಂಜಿ ಮಲ್ಲ ಮನಸ್ಸು ಮಂತಡ ಚರ್ಚೆ ಆಗ್ಬಿಡು, ಒಂದು ವಿಷಯ ಗೊತ್ತಾವಡತಾ ಈರೊಂದು ಚರ್ಚೆ ಮನ್ಪರ್ನ ತಯಾರಿದ್ದಾರೆ ಬಂಡ
ಯಾ ನಾವು ಪನ್ಪುನಿ
ಮಿನಿಸ್ಟರ್ ಆಗಿ ಯಾವ ಭಾಷೆ ಮಾತಾಡ್ತೀರಿ?
ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಲಿಗೆ ಪೂರ.
ಅಂತ ಅಧ್ಯಕ್ಷರೇ.
ಈಗ
ಮಾನ್ಯ ಅಧ್ಯಕ್ಷರೇ,
ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ ಅದ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.